ನೋಡೋಣ ಯಾರು ವಿನ್ ಆಗ್ತಾರೆ ಈ ಗೇಮ್ ನಲ್ಲಿ ಅಂತ. ಸಮರ್, ಸಾನಿಯನ ಫೇವ್ರೆಟ್ ಹಾಬಿ ಯಾವುದು? Wrong answer. On ಇಲ್ಲ. Who is that? ಯಾರ್ ಬ್ಯೂಟಿಫುಲ್ ವಾಯ್ಸ್ ಅದು? ಓಕೆ ಸಮರ್, ಸಾನಿಯನ್ ಹಾಬಿ ಯಾವುದು?
ರಾಂಗ್ ಆನ್ಸರ್ ಸ್ಲೀಪಿಂಗ್ ಅಂತ ಹೇಳ್ಬೇಕು. ಯಾಕಂದ್ರೆ ಯಾವಾಗಲೂ ವರ್ಕಿಂಗ್ ಔಟ್,
ಸಾನಿಯಾ? ಹೌದಾ ಸಾನಿಯಾ?
ಹಾರ್ಡ್ ವರ್ಕಿಂಗ್, ತುಂಬಾ ಹಾರ್ಡ್ ವರ್ಕಿಂಗ್.
ಅಂದ್ರೆ ಅವ್ರು ಹಾರ್ಡ್ ವರ್ಕಿಂಗ್ ಅಲ್ಲ ಅಂತ ಹೇಳ್ತಿದ್ದೀರಾ?
ಇಲ್ಲ, ನಾನು ಸ್ಲೀಪಿಂಗ್ ಅಂತ ಹೇಳಿದೆ.
ನೀವು ರೈಟ್ ಅಂಡ್ ರಾಂಗ್ ನಾನ್ ಡಿಸೈಡ್ ಮಾಡ್ಕೋಬೇಕು ಯಾವುದು ಅಂತನಾ? ಓಕೆ, ಸ್ಲೀಪಿಂಗ್ ಅಂತ ಅವ್ರು ಹೇಳಿದ್ರೆ ನಾನು ಸಾನಿಯನ್ ಕೇಳ್ತೀನಿ. ಇವ್ರು ಒಂಥರ ಟೀಚರ್ ತರ, ಅವ್ರಿಗೆ ಎಲ್ಲರೂ ಅರ್ಥ ಆಗುತ್ತೆ. ಸಾನಿಯಾ, ಸಮರ್ಜಿತ್ದು ಫೇವ್ರೆಟ್ ಹಾಬಿ ಯಾವುದು?
Samarjith ಅವರ favourite hobby shopping.
Dude, ನಿಮ್ಗೆ ಶಾಪಿಂಗ್ ಇಷ್ಟ ಇಲ್ವಾ? Seriously? Oh my God, your girlfriend will be so lucky. ಎಲ್ಲ ನೀವೇ ತಗೋ, ಏನ್ ಬೇಕಾ ತಗೊಂಡ್ ಕಳಿಸ್ತಾ ಇರ್ತಾರೆ. ಬಟ್ ನಾನು ನಿಮ್ಗೊಂದು ಟಾಸ್ಕ್ ಕೊಡೋಣ ಅಂತಿದ್ದೀನಿ ಸಾನ್ಯಾ. ನೀವು ಹೋಗ್ಬಿಟ್ಟು ಯಾವ್ದಾದ್ರೂ ಹುಡುಗಿ ಹತ್ರ ಅವ್ರಿಗೆ ಇಷ್ಟವಾಗಿರೋ ಒಂದು ವಸ್ತುನ ಹೆಂಗೋ ಬಾರ್ಗೇನ್ ಮಾಡಿ ತಗೊಂಡ್ಬರ್ಬೇಕು. ಹೌದು, ಅದೇ ನಿಮಗ್ task.
They are ready to give you.
They are ready to give their hearts only. What are you saying?
ಕರೀತಾ ಇದ್ದಾರೆ, ಪ್ಲೀಸ್ ನಮ್ಮ
ಹೋಗಿ ಸರ್, ಹೋಗಿ, ಕಾಯ್ತಾ ಇರಿ. ಅವ್ರ ಫೇವ್ರೇಟ್ ಐಟಮ್ನ ನೀವು ಹೆಂಗಾರು ಬಾರ್ಗೇನ್ ಮಾಡಿ ತಗೊಬರ್ಬೇಕು. ನೋಡಿ, ನೀವು ಹೋಗಕ್ ಕಾಯ್ತಿದ್ದಾರೆ ಅವರು. ಹೋಗಿ. ಆಕ್ಚುಲಿ ಸಮರ್ಜಿತ್ಗೆ ಇದು ಟಾಸ್ಕೇ ಅಲ್ಲ, they are willing to give it. ಬನ್ನಿ ಪ್ಲೀಸ್, ತಗೊಂಡು ಹೋಗಿ ಅಂತ. ಹುಷಾರು ಗರ್ಲ್ಸ್, ಆಮೇಲೆ ವಾಪಸ್ ಸಿಗದೆ ಇರ್ಬೋದು. ಫೋನ್ ಗಿನ್ ಕೊಟ್ಬಿಟ್ಟಿರಾ, ನಾನ್ ಮನೆಗೆ ತಗೊಂಡು ಹೋಗ್ತೀನಿ ಆಮೇಲೆ ಅಷ್ಟೇ. ಏನ್ ತಗೊಂಡ್ಬಂದ್ರು ಇವರು?
What is that? Rubber band? Huh?
Rubber ಬೇಡ ಅಲ್ಲ, ಅವ್ರ ಫೋನೇ ಕೊಡಕ್ ರೆಡಿ ಇದ್ರಲ್ಲ ಸರ್, ನೀವು ಹೋಗ್ಬಿಟ್ಟು 2 ರೂಪಾಯಿ ರಬ್ಬರ್ ಬ್ಯಾಂಡ್ ಹಿಡ್ಕೊಂಡ್ ಬಂದಿದ್ದೀರಾ.
Samarjith, don't settle for less.
ಇದು ನಿಮಗೆ ತುಂಬಾ ರಬ್ಬರ್ ಬ್ಯಾಂಡ್ ತರ ಅನ್ಸುತ್ತೆ, ಸಿಂಪಲ್ ರಬ್ಬರ್ ಬ್ಯಾಂಡ್ ತರ ಅನ್ಸುತ್ತೆ, ಬಟ್ ಅವರಿಗೆ ಒನ್ ವೆರಿ ಪ್ರೆಷಸ್ ಇದು. ಯಾಕಂದ್ರೆ ಅವ್ರ ಫೇವ್ರೆಟ್ ಕ್ರಿಕೆಟರ್ ಕೊಟ್ಟಿರೋದು. ಸೊ ಅದು ಅವ್ರಿಗೆ ಎಷ್ಟು ಇಂಪಾರ್ಟೆಂಟು, ನನಗೆ ಇಟ್ಕೊಂಡಾಗ ಅದೇ ಎಷ್ಟು ಇಂಪಾರ್ಟೆಂಟು. ಸೊ don't worry, ವಾಪಸ್ ಕೊಡ್ತೀನಿ. Yes.
Oh my God
The girls are very eager.
Madam, ಈಗೇನು ಅವ್ರ ಶರ್ಟ್ ಎತ್ಬೇಕಾ? ಸೋಮರ್?
Can we do it in the college? Do you have the permission? Please come. Please come. Please come. I want ಅವ್ರ ಎಕ್ಸ್ಪ್ರೆಷನ್ ನೋಡಿ ಸಮರ್ಜಿತ್, ನೀವು ನೋ ಅನ್ನಕ್ ಸಾಧ್ಯನೇ ಇಲ್ಲ. ಏನ್ ಹೇಳಿ?
Okay, fine.
ಈಗ ಅವ್ರಿಗೆ ಲೈವ್ ಆಗಿ ನಿಮ್ ಸಿಕ್ಸ್ ಪ್ಯಾಕ್ಸ್ ಆ್ಯಪ್ ನೋಡ್ಬೇಕು, ಆ್ಯಪ್ಸ್ ನೋಡ್ಬೇಕಂತೆ.
It's okay. Anyway, MCC girls, MCC boys ಅಂದರೆ ಯೂಶಲಿ ಫ್ಯಾಷನ್ ಶೋಗೆ famous. So they famous for their style and their attitude and their art. So ನೀವು ಮಾಡ್ಬೋದು, ಪರವಾಗಿಲ್ಲ ಅನ್ಸುತ್ತೆ. ನಮ್ಮ ಹುಡುಗಿರ್ ಪಾಪ ಇಷ್ಟೊಂದು ಕೇಳ್ಕೊತಾ ಇದ್ದಾರೆ.
I think ಏನ್ ಗೊತ್ತಾ, ಅದನ್ನ ಫ್ಯಾಷನ್ ಶೋ ಮಾಡಿದಾಗ we will dress him up like that, ಓಕೆನಾ? ಇವತ್ತಿಗೆ we will stick to dance, music and abs. ನೋಡ್ಬೇಕಂದ್ರೆ ಇಲ್ಲಿ ನೋಡಿ, ಇನ್ನೂ ಚೆನ್ನಾಗಿ ನೋಡ್ಬೇಕು ಅಂದ್ರೆ ಥಿಯೇಟರ್ ಬಂದು ಆಗಸ್ಟ್ 15ಗೆ ಸಿನಿಮಾ ನೋಡಿ, ಓಕೆ?